ಬಿ ಸಿ ಮಿಷನ್ ಅನ್ನ ಅನ್ನೋದಂತೂ ಒಂದು ದೊಡ್ಡ ಅದ್ಭುತವಾದಂತ ಮಿಷನ್. ಇದು ನಮ್ಗೆ ದೇವರು ಕೊಟ್ಟಂತ ಮಿಷನ್. ನಮ್ಗೆ ಏನು ಗೊತ್ತಿದ್ದಿಲ್ಲ ಅಂತದ್ದು ಇಂಥ ಮಿಷನ್ ನಮ್ಗೆ ಸಿಗ್ತದ ಅಂತಂದ್ರೆ ಬಹಳ ನಾವು ಪುಣ್ಯ ಮಾಡಿನಿ ಅನ್ಕೊಂತೀನಿ. ನಾನು ಏಜು ನನ್ಗೆ ಸಿಕ್ಸ್ಟಿ ಏಟ್ ಇಯರ್ಸ್, ನಮ್ಮ ಯಜಮಾನ್ರಿಗೆ ಸಿಕ್ಸ್ಟಿ ನೈನ್ ಇಯರ್ಸ್ ಅಂತಂದ್ರೆ ಅವ್ರಿಗೆ ಕಾಲ್ ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು ಮೊಣಕಾಲು. ಆದ್ರೆ ನಾವು ಈ ಮಿಷನ್ ಅನ್ನ ಯೂಸ್ ಮಾಡಿದ್ರಿಂದ ಅವರಿಗೆ ಕಾಲ್ ನೋವು ಇಲ್ಲ, ಆರಾಮಾಗಿದ್ದಾರೆ. ಡೈಲಿ ಯೂಸ್ ಮಾಡ್ತಾರೆ. ನಾನ್ ಸಹ ಯೂಸ್ ಮಾಡ್ತೀನಿ. ನಮ್ಮ ಮಗ, ನಮ್ಮ ಮಗ ಮಗಳು ಎಲ್ಲರಿಗೂ ಇದು ಮಿಷನ್ ಯೂಸ್ ಮಾಡ್ತಾರೆ. ಆಮೇಲೆ ನಮ್ಮ ಅಕ್ಕಪಕ್ಕದವ್ರಿಗೆ ಸಹ ನಾನು ಕೊಡ್ತಿದ್ದೀನಿ, ಅವರು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಬಹಳ ಇಷ್ಟ. ಈ ಮಿಷನ್ ಅಂದ್ರೆ ಅಷ್ಟು ಇಷ್ಟ ಪಡ್ತಾರೆ. ಇದು ಎಲ್ಲರಿಗೂ ಒಂದು ಆ ಒಳ್ಳೇದಾಗ್ತಕ್ಕಂತ ಒಂದು ಮಿಷನ್ ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ಯಾರಾದ್ರೂ ಮಾಡ್ಬೋದು, ಆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಸಹ ಇದನ್ನ ಯೂಸ್ ಮಾಡ್ಬೋದು ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ಆಮೇಲೆ ಇದ್ರ ಮೇಲೆ ಒಂದು ಹದಿನೈದು ನಿಮಿಷ ನಿಂತ್ಕೊಂಡ್ರೆ ಸಾಕು, ನಾವು ವಾಕಿಂಗ್, ಜಾಗಿಂಗ್, ಧ್ಯಾನ, ಪ್ರಾಣಾಯಾಮ ಏನು ಬೇಡ. ಹದಿನೈದು ನಿಮಿಷ ಒಂದ್ ಸ್ವಲ್ಪ ಬಿಸಿ ಉಗುರು ಬೆಚ್ಚ ನೀರು ಕುಡಿದು ಅಥವಾ ಯಾವುದೇ ಮಾಮೂಲಿ ನೀರಾದ್ರೂ ಕುಡಿದು ನಿಂತ್ಕೊಂಡು ಮಾಡ್ಬೇಕಾದ್ರೆ ಅಷ್ಟು ಒಂದು ರಿಸಲ್ಟ್ ಬರುತ್ತೆ ಅಂತ ನಾನು ಹೇಳಿಕೊಡ್ತೀನಿ. ಇದು ನಮ್ಮ ದೇಹದ ಒಂದು ಉಂಗುಟದಿಂದ ಹಿಡಿದು ನೆತ್ತಿವರೆಗೂ ಏನೇ ಕಾಯಿಲೆಗಳು ಇರಲಿ ಅವು ಎಲ್ಲದನ್ನ ಅಬ್ಸರ್ವ್ ಮಾಡ್ತದೆ, ಎಲ್ಲದನ್ನು ನಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ ಅಂತ ನಾನು ಇಷ್ಟಪಡ್ತೀನಿ. ನಮ್ಮ ಮನೆ ಹತ್ರ ಒಂದ್ ನಮ್ಮ ವಿದ್ಯಾರ್ಥಿ ಸ್ಟೂಡೆಂಟ್ ಇದ್ದಾನೆ, ಅವನಿಗೆ ಕೈ ಮೇಲೆ ಗಡ್ಡೆ ಆಗಿತ್ತು.
Yes madam.
ಆ ಗಡ್ಡೆನ ಎಲ್ಲಾ ಕಡೆ ಓಡಾಡಿ ಬಂದ, ಆಪರೇಷನ್ ಮಾಡಿದ್ರೆ ಒಂದೂವರೆ ಲಕ್ಷ ಆಗ್ತದೆ ಅಂತ ಹೇಳಿದ್ರು. ಅವ್ರು ಹತ್ಕಂತ ಕೂತಿದ್ರು ಅವ್ರ ಮನೆಯಲ್ಲಿ. ಆ ಹುಡುಗನ ಕರೆದು ನಮ್ಮ ಮಿಷನ್ ಮೇಲೆ ಕೈ ಇಡಿಸಿ ಆ ಯೂಸ್ ಮಾಡ್ತಿದ್ರೆ ಅಂತ ದೊಡ್ಡ ಕಲ್ಲನಂತ ಗಡ್ಡಿ ಕರಗ್ತದೆ ಸರ್. ಅದು ಅಷ್ಟು ಒಂದು ಒಳ್ಳೆ ಗುಡ್ ರಿಸಲ್ಟ್ ಸರ್. ಅದನ್ನ ಎಷ್ಟು ಹೇಳಿದ್ರು ಸಾಲದು ಅಂತ ನನ್ಗೆ ಆಗುತ್ತೆ. ಅಷ್ಟು ಒಂದು ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ.
ಮ್ಯಾಮ್, ಬಹಳ ಅದ್ಭುತವಾದ ರಿಸಲ್ಟ್ ಶೇರ್ ಮಾಡಿದೀರಾ. ಸ್ವತಃ ಯಜಮಾನರಿಗೆ ನೀ ಆಪರೇಷನ್ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಈ ಮಿಷನ್ ಕೊಟ್ಟಿದ್ದವಾಗ ನೀ ಆಪರೇಷನ್ ಮಾಡ್ಲಾರ್ದೆ ಇವತ್ತು ಮತ್ತೆ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮನ್ನ ನೋಡಿದ್ರೆ ನೀವು ಅರವತ್ತೆಂಟು ವರ್ಷ ಅಂತ ಯಾರು ಹೇಳೋದಿಲ್ಲ. ಹಾಗೆ ನೀವು ಅಷ್ಟೇ ಯೂಸ್ ಮಾಡ್ಲಾರ್ದೆ ನಿಮ್ ಜೊತೆಗೆ ನಿಮ್ ಪಕ್ಕದ ಮನೆಯವ್ರಿಗೆ ಪ್ರತಿಯೊಬ್ಬರಿಗೂ ಇದನ್ನ ಪರಿಚಯ ಮಾಡಿದ್ರಿ. ಹಾಗೆ ಒಂದು ಚಿಕ್ಕ ಮಗುಗೆ ಒಂದು ಗೆಡ್ಡೆ ಆಗಿದ್ದಾಗ ಈ ಮಿಷಿನ್ ಮೂಲಕ ಆಪರೇಷನ್ ಇರ್ಲಾರ್ದೆ ಪ್ರಾಬ್ಲಮ್ ನ ಸಿಂಪಲ್ ಆಗಿ ಈಸಿಯಾಗಿ ಸಾಲ್ವ್ ಮಾಡಿದಂತ ಒಂದು ವೆರಿ ಬೆಸ್ಟ್ ಮೆಥಡಾಲಜಿ. ಹಾಗೆ ಎಂಟು ವರ್ಷದಿಂದಾನು ಯೂಸ್ ಮಾಡ್ತಾ ಇದ್ರಿ, ಇನ್ನ ಕಂಟಿನ್ಯೂ ಆಗಿ ಚೆನ್ನಾಗಿದೆ ಮಿಷಿನ್. ಬಹಳ ಚೆನ್ನಾಗಿ ರಿಸಲ್ಟ್ ಶೇರ್ ಮಾಡಿದ್ರಿ ಮೇಡಮ್, thank you.